ಕುಸುಮಾ ಹನುಮಂತ್ ಜೊತೆ ಸಂಘಟನೆ ಸಮಾಜ ಸೇವೆ ಇದು ಮಾರ್ಕೊಂಡು ಹೋಗ್ತಾ ಇದೀವಿ ಶೇಕರಣ್ಣನವ್ರಿಗೆ ಹುಟ್ಟು ಭಾಳ ಬಹಳ ಖುಷಿ ಆಗ್ತದೆ ಶುಭಾಶಯಗಳನ್ನ ಹೇಳ್ತಾ ಅವರು ನೂರಾರು ಕಾಲ ಸುಖವಾಗಿ ಇದೇ ಥರ ಜನಗಳ ಆಶೀರ್ವಾದದಿಂದ ಸೇವೆ ಮಾಡ್ತಾ ಇರಲಿ ಅಂತ ಹೇಳ್ಬಿಟ್ಟು ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಮುಂದಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಸದಸ್ಯರಾಗಬೇಕು ಅಂತೇಳಿ ನಮ್ಮೆಲ್ಲ ಯುವಕರ ಒಂದು ಆಸೆಗಳು ಆಕಾಂಕ್ಷೆಗಳೆಲ್ಲ ಈಡೇರಲಿ ಅಂತೇಳಿ ನಾವು ಭಗವಂತನಲ್ಲಿ ಇದ್ದೀವಿ ಮುಖಂಡರು ಶುಭಾಶಯ ಕೊಡ್ತಿದ್ದಾರೆ ಏನು ಈ ಸಂದರ್ಭದಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ನಡೀತಾ ಇರ್ತಂಥ ಘಟನೆಗಳು ನಿಮ್ಗೆ ಗೊತ್ತು ಕುಸುಮಾ ಹನುಮಂತ್ ರೈಪ್ಪನವ್ರ ಜೊತೆ ಸಂಘಟನೆ ಸಮಾಜ ಸೇವೆ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಈ ಸತಿ ವಿಶೇಷವಾಗಿ ನಮ್ಮ ಗ್ರಾಮದಲ್ಲಿ ಸೊಲಾಪುರ ಮಧ್ಯವಿಗೆ ಭಾಳ ಹನ್ನೆರಡು ಹದಿಮೂರು ವರ್ಷ ಆಗಿತ್ತು ಹಬ್ಬ ಮಾಡಿ ಭಾಳ ವಿಜೃಂಭಣೆಯಿಂದ ದಸರಾ ಮಹೋತ್ಸವ ಮಾಡಬೇಕು ಅಂತ ಅಂದ್ಬಿಟ್ಟು ಡಿ ಕೆ ಶಿವಕುಮಾರ್ ಡೆಪ್ಯೂ ಸಿ ಎಂ ಅವ್ರನ್ನ ಹೋಗಿ ಕೇಳ್ಕೊಂಡಾಗ ಆಯಿತು ಬಂದು ಚಾಲನೆ ಕೊಡ್ತೀನಿ ಅಂತ ಒಪ್ಕೊಂಡ್ರು ಹಾಗಾಗಿ ಭಾಳ ಅದ್ದೂರಿಯಾಗಿ ಹನುಮಂತರಾಯಪ್ಪನವ್ರು ಕುಸುಮ ಹನುಮಂತರಾಯಪ್ಪನವರು ಇದರಲ್ಲಿ ಇಡೀ ಕ್ಷೇತ್ರದ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ನೇತೃತ್ವದಲ್ಲಿ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ ಎಲ್ಲರೂ ಬಂದು ನಿಂತು ಒಳ್ಳೆ ರೀತಿಯಲ್ಲಿ ಸಹಕರಿಸಬೇಕು ಅಂತ ಎಲ್ಲರಿಗೂ ಕಳಕಳೆ ಮನವಿ ಸ್ನೇಹಿತರಿಗೆ ಅಭಿಮಾನಿಗಳಿಗೆ ಸ್ನೇಹಿತರುಗಳಿಗೆ ಅಭಿಮಾನಿಗಳಿಗೆ ಎಲ್ಲರನ್ನು ಒಳ್ಳೆ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷನ ಕಟ್ಟಿ ಕಾಂಗ್ರೆಸ್ ಪಕ್ಷನ ಬೆಳೆಸಿ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಮುಂದಿನ ದಿನಗಳಲ್ಲಿ ಕುಸುಮಾನ್ ಮಂತ್ರಿ ಈ ರಾಜರಾಜ್ವರಿ ಕ್ಷೇತ್ರದಿಂದ ಒಂದು ಎಮ್ ಎಲ್ ಎ ಮಾಡಬೇಕು ಅನ್ನೋದೇ ನಮ್ಮೆಲ್ಲರೂ ಧ್ಯೇಯ ಶೇಕರನವ್ರಿಗೆ ಹುಟ್ಟುಹಬ್ಬ ಭಾಳ ಖುಷಿ ಆಗ್ತದೆ ನಮ್ಮ ರಾಜ ವಿಧಾನಸಭಾ ಕ್ಷೇತ್ರ ಮತ್ತು ಕೊಟ್ಕೆಪಳ್ಳೆ ವಾರ್ಡ್ನ ಮುಖಂಡರು ಅವ್ರಿಗೆ ಇವತ್ತು ಭಾಳ ವಿಶೇಷವಾಗಿ ಹುಟ್ಟಬ್ಬ ಅದರಲ್ಲೂ ನಮ್ಮ ಕೊಟ್ಕೆಪಳ್ಳೆ ಗ್ರಾಮದ ಇವತ್ತಿನ ದಿನ ಸೊಲಪುರಮ್ಮ ದಸರಾ ಜಾತ್ರೆ ಅಂತ ಹೇಳಿ ಸುಮಾರು ಒಂದು ಹದಿನೈದು ವರ್ಷ ಆಗಿತ್ತು ಮಾಡ್ತಾ ಇದ್ದಾರೆ ಭಾಳ ಅದ್ಧೂರಿಯಾಗಿ ಆ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ ಕೆ ಸುರೇಶ್ ಸಾಹೇಬರು ಮತ್ತು ನಮ್ಮ ಈ ಭಾಗದ ಮೇಡಮ್ ಕುಸುಮಾ ಮೇಡಮ್ ಕುಸುಮಾ ಹನುಮಂತರಾಯಪ್ಪನವರು ಎಲ್ಲರೂ ಆಗಮಿಸ್ತಾ ಇದ್ದಾರೆ ಭಾಳ ಖುಷಿ ಆಗ್ತದೆ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ನಮ್ಮ ಕೊಟ್ಗೆಪಳ್ಳಿ ವಾರ್ಡ್ನಲ್ಲಿ ಸೋಮವಾರ ಮಂಗಳವಾರ ಬುಧವಾರ ಮೂರು ದಿನ ಕಾರ್ಯಕ್ರಮ ಮತ್ತು ಮೆರವಣಿಗೆ ಎಲ್ಲ ಕಾರ್ಯಕ್ರಮಗಳನ್ನು ಶೇಖರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ಭಾಳ ಆಗ್ತದೆ ಅವ್ರಿಗೆ ಮತ್ತೊಮ್ಮೆ ಹುಟ್ಟೊಬ್ಬ ಶುಭಾಶಯಗಳು ದೇವರು ಸೊಲ್ಲಾಪುರಮ್ಮ ಮತ್ತು ಮೈಸೂರು ಚಾಮುಂಡಮ್ಮ ಎಲ್ಲ ದೇವರು ಒಳ್ಳೇದು ಮಾಡಲಿ ಅವ್ರಿಗೆ ಆಯು ಆರೋಗ್ಯ ಅಧಿಕಾರ ಎಲ್ಲ ಕೊಟ್ಟು ಅವ್ರಿಗೆ ಅವ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಎಲ್ಲ ಕೊಟ್ಟು ಅಧಿಕಾರ ಕೊಟ್ಟು ಕಾಪಾಡಲಿ ಅಂತ ನನ್ನ ಈ ಸಂದರ್ಭ ಇವತ್ತು ಕೊಟ್ಕೆಪಾಳ್ಯ ವಾರ್ಡ್ನ ನಮ್ಮ ಆತ್ಮೀಯರು ಶೇಖರಣ್ಣನವರು ಇದೇ ಗ್ರಾಮದ ನಮ್ಮ ಕಾಂಗ್ರೆಸ್ ಮುಖಂಡರು ಜನ್ಮ ಜನ್ಮದಿನದ ಶುಭಾಶಯ ಹರಿಸೋದಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತರು ಕಾಂಗ್ರೆಸ್ ಮುಖಂಡರುಗಳು ಇವತ್ತು ಈ ದಿವಸ ಬರ್ತಾ ಬಂದಿದ್ದಾರೆ ಅವರು ಇವತ್ತು ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ ಅವರು ನೂರಾರು ಕಾಲ ಸುಖವಾಗಿ ಇದೇ ಥರ ಜನಗಳ ಆಶೀರ್ವಾದದಿಂದ ಸೇವೆ ಮಾಡ್ತಾ ಇರಲಿ ಅಂತ ಹೇಳ್ಬಿಟ್ಟು ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಇವತ್ತು ಏನು ಇವತ್ತಿನ ದಿವಸ ನಮ್ಮ ಕೊಡ್ಕೇಪ ಗ್ರಾಮದ ಮುಖಂಡರು ಹಾಗೂ ವಾರ್ಡ್ನ ಮುಂದಿನ ಬಿ ಬಿ ಎಂ ಪಿ ಅಭ್ಯರ್ಥಿಗಳು ಶೇಖರಣ್ಣ ಅವ್ರದ್ದು ಹುಟ್ಟುಹಬ್ಬ ಒಂದು ಅದ್ದೂರಿಯಾಗಿ ಯುವಕರ ಸಮ್ಮುಖದಲ್ಲಿ ನಮ್ಮ ಎಲ್ಲ ಮುಖಂಡರು ಕಾರ್ಯಕರ್ತರು ಎಲ್ಲ ಸಮ್ಮುಖದಲ್ಲಿ ಇವತ್ತು ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಅವರು ಕೊಡ್ಕೆಪಳ್ಯ ವಾರ್ಡಲ್ಲಿ ನಾವೆಲ್ಲ ಯುವಕರು ಅವರು ಆಗಬೇಕು ಅಂತೇಳಿ ನಾವು ತುಂಬ ವರ್ಷಗಳಿಂದ ಕನಸ್ಕೊಂಡಿದ್ದೀವಿ ಅದನ್ನು ನಮ್ಮ ಸಲ್ಲಾಪುರದಮ್ಮ ತಾಯಿ ಚಾಮುಂಡೇಶ್ವರಿ ತಾಯಿ ಅವ್ರಿಗೆ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಸದಸ್ಯರಾಗಬೇಕು ಅಂತೇಳಿ ನಮ್ಮೆಲ್ಲ ಯುವಕರ ಒಂದು ಆಸೆಗಳು ಆಕಾಂಕ್ಷೆಗಳೆಲ್ಲ ಈಡೇರಲಿ ಅಂತೇಳಿ ನಾವು ಭಗವಂತನಲ್ಲಿ ಕೋರ್ಕೊಳ್ತಾ ಇದ್ದೀವಿ